ವಿಜಲ್ ವಿಜಲ್ ಕೊಡು ಮಗ ವಿಜಲ್ ಕೊಡು.
ನಾವು ತಿನ್ನೋದನ್ನ ನಮ್ ಡಿ ಬಾಸ್ ಬಂತು ಚಿನ್ನ. ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು? ಭೂಮಿ ಪುತ್ರ ಯಾರು? ಸೆಲೆಬ್ರಿಟಿಗಳ ಸೆಲೆಬ್ರಿಟಿ ಯಾರು? ನಮ್ಮ ಬಾಸು ಯಾರು? Boss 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 challenging star ದರ್ಶನ್ಗೆ.
ಅಲ್ಲಿ ಹೋಗ ಬಿಡು ತಳ್ತಾರೆ ತಳ್ತಾರೆ ನೀನು ಸ್ವಲ್ಪ ಆಚೆ ನಿಂತ್ಕೊಂಡ್ರೆ ಭಾರಿ ಒಳ್ಳೇದು.
ಆ, ಚಿತ್ರರಂಗ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ ಆ, ತುಂಬ ದುಃಖಕರ ಸಂಗತಿ. ಮೊದಲೇ ನಾವು
ಇಲ್ಲಿ ದೈವ ಪಂಚಾಯತ್
ರೇಣುಕಾ ಸ್ವಾಮಿ ಇದಾರಲ್ಲ ಸೊ ಅವ್ರ ಕುಟುಂಬಕ್ಕೆ ಆ, ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕು. ಸೊ ನಾವು ಮಾಧ್ಯಮದ ಮುಖಾಂತರ ನೋಡಿದ್ವಿ, ಗೊತ್ತಾಯಿತು, ತಿಳ್ಕೊಂಡ್ವಿ.
ಸರ್, ಒಬ್ಬ ಸೆಲೆಬ್ರಿಟಿ ಅಂದಾಗ ಈ ರೀತಿ ಒಂದಷ್ಟು ಸಂದೇಶಗಳು ಮೆಸೇಜ್ಗಳು ಬರುವಂಥದ್ದು ಸಹಜ. ಆದ್ರೆ ಅಂಥವ್ರನ್ನ ಕೊಲೆ ಮಾಡುವ ಮಟ್ಟಕ್ಕೆ ಹೋಗೋದಿದೆಯಲ್ಲ ಒಬ್ಬ ಸೆಲೆಬ್ರಿಟಿ ಆಗಿ ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ಕೆಳಗಿಳಿಸ್ರಪ್ಪ ಲೋಗೋಗಳನ್ನ ಮುಖ ಕಾಣ್ಲಿ ಲೋಗೋ ಡೌನ್ ಮಾಡಿ.
ಸರ್, ಖಂಡಿತ ಇದು ಆ, ತನಿಖೆಯಿಂದ ಹೊರಬರಬೇಕು. ತನಿಖೆ ಆಗ್ತಾ ಇದ್ದು ಆ- ಆಗ್ತಾ ಇರೋದ್ರಿಂದ ನಿಮಗೂ ನಮ್ಗೆ ಎಷ್ಟು ಗೊತ್ತು ಅಷ್ಟೇ ಗೊತ್ತಿರೋದ್ರಿಂದ ದಯವಿಟ್ಟು ಯಾರು ಸುಳ್ಳು ವದಂತಿಗಳಿಗೆ ಕಿವಿ ಕೊಡಬೇಡಿ. ಸತ್ಯಾಸತ್ಯತೆ ತನಿಖೆಯಿಂದ ಆಚೆ ಬಂದೇ ಬರ್ತದೆ
ಸರ್ ಸುಳ್ಳು ವದಂತಿ ಏನಿಲ್ಲ. ಪೊಲೀಸ್ ಕಮಿಷನರ್ ಅವರೇ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಹೇಳಿದ್ದಾರೆ. ಅಂದ್ರೆ ಇದರಲ್ಲಿ ನೇರವಾದ ಆರೋಪ ಇರೋದ್ರಿಂದ ಇದು ಸಿಕ್ಕಂತ ಸಾಕ್ಷಿ ಆಧರಿಸಿ ದರ್ಶನರನ್ನ ವಶಕ್ಕೆ ಪಡೆದಿದ್ವಿ, ಅರೆಸ್ಟ್ ಮಾಡಿದ್ವಿ ಅನ್ನುವಂಥದ್ದು. ಸೊ ಅಂದ್ರೆ ಈ ಸದ್ಯಕ್ಕೆ ಕೇವಲ ಆರೋಪಗಳಿಗೋಸ್ಕರ ಕರ್ಕೊ ಕೇವಲ ಅಲ್ಲೋಗಿ ವಿಚಾರಣೆ ಮಾಡೋದು ಮಾಡ್ತಾ ಇದ್ರೆ, ಅರೆಸ್ಟ್ ಮಾಡ್ಕೊಂಡು ಬಂದು ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ನೇರವಾಗಿ ಅವ್ರಿಗೆ ಆರೋಪ ಅಂದ್ರೆ ಅವ್ರು ಭಾಗಿಯಾಗಿದ್ದಾರೆ, ಅವರೇ ಅಸಾಲ್ಟ್ ಮಾಡಿದ್ದಾರೆ ಅಂತ ಹೇಳಿ.
ಅದೇ ಸರ್ ಇದಾದ್ಮೇಲೆ ಸತ್ಯ ಗೊತ್ತಾಗುತ್ತೆ ಅಲ್ಲೇ.
ಬಿಡು ಬಿಡು ನಮ್ಗೆ ಇನ್ನೊಂದು ಕ್ಯಾಮ್ರಾ.